ಒಂದು ವರ್ಷಕ್ಕೆ ಮೇಲೆ ಹೋಗ್ತೀನಂತೆ ನೋಡಿ, ಗಿಣಿ ಹೇಳ್ತಾ ಇದೆ. ಎಲ್ಲಿ ಹೋಗ್ತೀನಂತ ಗೊತ್ತಿಲ್ಲ.
ಕಾಸು ಕೊಡು.
ಮೇಲಂದ್ರೆ ಸ್ವರ್ಗಕ್ಕೆ ಹೋಗ್ತೀನೋ ಇಲ್ಲ ಎಲ್ಲಿ
ஜோசியம் பார்த்ததுக்கு.
ಏ இப்போ ಎಲ್ಲ ಲೈವ್ ಪೋರ ನೀನು ಆಲ್ ಓವರ್
ಹೋಗ್ತೀನಿ ಅಂತ ಗೊತ್ತಿಲ್ಲ ನೋಡಿ.
ஆ
ಹಾಂ, ತಗೋಪ
ಕರ್ನಾಟಕ ಇದಪ್ಪ ಎಲ್ಲ ಕಾಸು ಕೊಡೋದು
ஆமாம் ஆமாம்.
ತಗೋಪ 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 ನಿನ್ನ.
இல்லையா?
ಹಾಂ, ತಗೋಪ.
ஒரு பத்து ರೂಪಾಯಿ ಕೊಡು ಅಲ್ಲಿ ಆಚೆ.
ம் தொர தொர.
ನಮಸ್ಕಾರ ನನ್ನ ಹಿತೈಷಿಗಳಿಗೆ. ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಗಿಣಿಶಾಸ್ತ್ರ ಕೇಳಿದ್ದೀರಲ್ವ? ಯಾರಾದರೂ ಹೇಳ್ಬೇಕಾದ್ರೆ ಗಿಣಿಶಾಸ್ತ್ರ ಕೇಳ್ಕೊಂಡು ಬಂದಿದ್ಯಾ ಅಂತ ಕೇಳ್ತಾರೆ. ನನಗೆ ತುಂಬ ಇವಾಗ ಒಂದು ಅಂಗಡಿಗೆ ಬಂದೆ, ಈ ತಾತ ಸಿಕ್ಕಿದ್ರು. ಅವರು ತಮಿಳಂತೆ, ನನಗೆ ತಮಿಳ್ ಬರಲ್ಲ. ಕನ್ನಡ ಬರಲ್ವಾ ತಾತ ನಿಮಗೆ?
ಸ್ವಲ್ಪ ಸ್ವಲ್ಪ.
ಸ್ವಲ್ಪ ಸ್ವಲ್ಪ ಬರುತ್ತಾ? ನಿಮ್ಮ ಹೆಸ್ರೇನು?
பிரபாகரன்.
ಪ್ರಭಾಕರನ್. ಯಾವೂರು?
தமிழ்நாடு சேலம்.
ಸರ್, ಅರ್ಧ ಲೀಟ್ರ್ ಎಣ್ಣೆ ಕೊಡಿ ಸರ್, ರುಚಿಕೊಂಡು ಅರ್ಧ ಲೀಟ್ರ್.
ಸೇಲಮ್ಮು. ಎಷ್ಟು ವರ್ಷದಿಂದ ಈ ಗಿಣಿಶಾಸ್ತ್ರ ಮಾಡ್ತಾ ಇದ್ದೀರಾ?
நாற்பது வருஷம்.
ನಲ್ವತ್ತು ವರ್ಷ.
ஆ
ನಲ್ವತ್ತು ವರ್ಷದಿಂದ ಗಿಣಿಶಾಸ್ತ್ರ. ನೀವು ಹೇಳಿದ ನಿಜ ಆಗತ್ತಾ?
நூற்றுக்கு தொண்ணூறு பெர்சன்ட்.
ಟೊಮೊಟೊ ಎಷ್ಟು ಸರ್ ಕೆ ಜಿ?
ನೂರಕ್ಕೆ ತೊಂಬತ್ತು ಪರ್ಸೆಂಟು. ಹ್ಞೂ. ಏ ನಿಮ್ಮ ಗಿಣಿನ ಮಾತಾಡಿಸ್ತೀರಾ ಇವಾಗ?
ஆ
ಹಾಂ, ಎಷ್ಟು ದುಡ್ಡು ತೊಗೊಳ್ತೀರಾ ನೀವು?
ಎಷ್ಟಾಗುತ್ತೆ ನೋಡಿ. ಆಮೇಲೆ ಒಂದು ಐದು ರೂಪಾಯಿ ಹಸಿಮೆಣ್ಸಿನ್ಕಾಯಿ ಕೊಡಿ.
ಎಷ್ಟು ದುಡ್ಡು ಎಷ್ಟು ತಗೊಳ್ತೀರಾ?
தேர்ட்டி.
ಹಾಂ, ತರ್ಟಿ ರುಪೀಸಾ? ಹಾಂ. ಗಿಣಿನ ಕರಿತೀರಾ ಇವಾಗ? ನಿಮ್ಮ ಭಾಷೆಲಿ ಕರಿತೀರಾ?
ம்
ಕರೀರಿ.
ಒಂದು ಐದು ರೂಪಾಯಿ ಹಸಿಮೆಣ್ಸಿನ್ಕಾಯಿ.
ನೋಡಿ, ಗಿಣಿನ ಕರಿತಾ ಇದ್ದಾರೆ. ಕೈಗೇನೋ ಏಟ್ ಮಾಡ್ಕೊಂಡಿದ್ದಾರೆ ಅಜ್ಜ.
ம் வா. ஏய் நீ வா.
ಸರ್, ನೆಕ್ಸ್ಟ್ ವೀಕ್ ಕೊಡೋಣ ಬಿಡಿ.
ನೋಡಿ ಎಷ್ಟು ಚೆನ್ನಾಗಿ ಬಂತು.
ನೆಕ್ಸ್ಟ್ ವೀಕ್ ಇರಲಿ, ಇರಲಿ.
ಅಲ್ಲಿ ಲೇಟ್ ಆಗೋಯ್ತು ಸರ್. ನೋಡಿ,
ಇದೊಂದು ವೀಕ್ ಅಡ್ಜಸ್ಟ್ ಮಾಡಿ, ನೆಕ್ಸ್ಟ್ ವೀಕ್ ಕೊಡು.
ಒಂದು ತಿಂಗಳಾಗೋಯ್ತು.
ம் கரெக்டாக இடுப்பா. அந்த அம்மா வேந்திர வாட்சமான இடம்.
ನನ್ನ ಯೂಟ್ಯೂಬು ಮನೆ ಮಾತಾಡಬೇಕು, ಎಲ್ಲರ ಬಾಯಲ್ಲೂ ನನ್ನ ಯೂಟ್ಯೂಬ್ ಹೆಸ್ರು ಹೇಳಬೇಕು. ಅದಕ್ಕೆ ನಿಮ್ಮ ಗಿಣಿ ಏನು ಹೇಳುತ್ತೆ ನೋಡೋಣ ಇರಿ.
ஆ ஈசானா கரெக்டாக இருக்குமா?
ನನಗೆ ದುಡ್ಡು ಬೇಡ, ಹೆಸ್ರು ಬೇಕು.
உங்கள் எஸ்ஸருக்கு
ಹಾಂ.
అంగడి కనపడాలని.
முருகன், ஐயப்பன், விநாயகர்
ಹ್ಞೂ
மனதெய்வம் துணை இருக்கு. யாரையும் மோசம் மாடணும் அந்த புத்தி இல்லை. அம்மா அப்பா மாடிய புண்ணியம். எஜமானாலேயோ மக்களாலேயோ தொந்தரவு எதுவும் வராது. மன நிம்மதியான வாழ்க்கை. ஆத்திரம் ஆத்திரப்படாதங்க. உங்களை விட்டு போன பொருள் பணம் காசு எல்லாம் வரும்.
ಹ್ಞೂ
தெய்வத்தை நம்பு, மனுஷரை நம்பாத. மனுஷரை மனுஷரை நம்பாத. இன்னும் ஒரு வருஷத்தில் உங்கள் லைஃப்பு, உங்கள் வாழ்க்கை, எதிர்காலம் நல்லா இருக்கும்.
ಒಂದು ವರ್ಷಕ್ಕೆ ಮೇಲೆ ಹೋಗ್ತೀನಿ. ಓ, ಮೇಲಿಂದ ಎಲ್ರಿಗೂ ಬಾಯ್ ಮಾಡ್ತೀನಿ.
ముఖ్యమంత్రి
ஒரு வருஷம்.
ಒಂದು ವರ್ಷ ಒಂದು ವರ್ಷಕ್ಕೆ ಮೇಲೆ ಹೋಗ್ತೀನಿ ನಾನು.
ஆ
ನೋಡಿ, ಏನು ಹೆಸರು ನಿಮ್ಮ ಗಿಣಿದ್ದು?
ராஜா.
ರಾಜ ಬಾರೋ, ರಾಜ ಬಾರೋ. ನೋಡ್ರಿ, ನಾವು ಕರೆದ್ರೆ ಬರಲ್ಲ, ನೀವು ಕರೀರಿ ಅಜ್ಜ ಒಂದ್ಸರಿ.
ஏய் வா ராஜா, வா.
ನೋಡ್ರಿ ಎಷ್ಟು ಎಷ್ಟು ಚೆನ್ನಾಗಿ ಕರೀತು ನೋಡಿ, ಬಂತು ನೋಡಿ.
ಬರಲ್ಲ ಅದು ಆ ಕಡೆ.
ம் வா.
ಹ್ಞೂ.
வந்துடும்.
ఒకటి పెట్టుకోను అంగట్లో చిలకని.
ம்
ಅಯ್ಯಪ್ಪ ಕಚ್ಚುತ್ತೆ ನೋಡಿ, ಎಷ್ಟು ಚೆನ್ನಾಗಿ ನನ್ನ ಮೇಲೆ ಕೂತ್ಕೊಳ್ತು ನೋಡಿ.
அதான் கடிக்கா கடிக்கா.
ನಾನು ಇನ್ನೊಂದು ಫೋನ್ ತರಲಿಲ್ಲ
வாரேன் வாரேன்.
ಸರ್ ನಮ್ದು ಆಯ್ತಾ?
ನೋಡಿ.
ஆ ஆமாம், உங்களுக்கு இந்த வருஷம்
ಹ್ಞೂ
ಇಂದ ವರ್ಷ ಏನು ಏನು
கண்டிப்பாக காசு பணம் கிடைச்சா ஃபேமிலி
ಗಿಣಿಶಾಸ್ತ್ರ ನಾನು ಕೇಳಲ್ಲ, ಅಂಗಡಿಗೆ ಬಂದಿದ್ದೆ, ಅಲ್ಲಿ ಕೇಳ್ತಿದ್ರಲ್ವ, ಅದಕ್ಕೆ ಸುಮ್ಮನೆ ಇದು ಮಾಡಿದೆ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ ಗಿಣಿ.
ಬಿಡಿ ಕಾಸು ಕೊಡು.
ಹ್ಞೂ ಇನ್ನೊಂದು ವರ್ಷಕ್ಕೆ ನಾನು ಮೇಲೆ ಹೋಗ್ತೀನಾ? ಸರಿ ಬಿಡೋ.
కడ్డిగానే కూర్చోనమ్మా, కడ్డిగానే కూర్చోను.
ಹಾಂ,
ಕಣ್ಣು ಕಣ್ಣಿಗೆ ಕಣ್ಣು ಖರ್ಚು
ಏನಮ್ಮ ನಂಗೆ ಅರ್ಥ ಆಗಿಲ್ಲ, ಕಣ್ಣಿಗೆ ಚುಚ್ಬಿಡುತ್ತೆ ಅಂತ. ನಾವು ಒಂದು ವರ್ಷಕ್ಕೆ ಮೇಲೆ ಹೋಗ್ತೀನಂತೆ ನೋಡಿ, ಗಿಣಿ ಹೇಳ್ತಾ ಇದೆ. ಎಲ್ಲೋಗ್ತೀನಂತ ಗೊತ್ತಿಲ್ಲ, ಮೇಲಂದ್ರೆ
ಬಿಡು, ಕಾಸು ಕೊಡು.
சோசியம் பார்த்ததுக்கு.
ಸ್ವರ್ಗಕ್ಕೆ ಹೋಗ್ತೀನೋ ಇಲ್ಲ ಎಲ್ಲಿ ಹೋಗ್ತೀನಿ ಅಂತ ಗೊತ್ತಿಲ್ಲ ನೋಡಿ.
ಏ ಎಲ್ಲ ಲೈವ್ ಪೋರ ನೀನು ಆಲ್ ಓವರ್
ஆ
ಹಾಂ, ತಗೋಪ
ಕರ್ನಾಟಕ ಇದಪ್ಪ ಎಲ್ಲ ಕಾಸು ಕೊಡೋದು
ஆமாம் ஆமாம்.
ತಗೋಪ ತಗೋಪ
இல்லையா?
வந்து வந்து
ತಗೋಪ ನಿನ್ನ. ಹಾಂ ತಗೋಪ.
ஒரு பத்து ರೂಪಾಯಿ ಕೊಡು ಅಲ್ಲಿ ಆಚೆ.
ம் தர தர.
ನೋಡು.
லட்சுமி லட்சுமி
ಓ ಹೊಡೀತು ಲಾಟ್ರಿ.
ಇದು ಹುಡುಗಿನೂ ನೋಡು, ಹುಡುಗಿನೂ ಆಯ್ತಲ್ಲ ಇಲ್ಲಿ.
மனையில் சுபகாரியம் நடக்கும்,
ಓಹೋ ಆಯ್ತು ಆಯ್ತು.
நிம்மதி நிம்மதி கிடைக்கும்.
ನೋಡಿ, ಹಳೇದು ಗಿಣಿ ಶಾಸ್ತ್ರ ಕೇಳ್ತಾ ಇದ್ದಾರೆ ನೋಡಿ.
எல்லாருமே நோடணும். ஆ வியாபாரம் கிடைச்சா மட்டும் என்ன, உன் வேந்தையும் பார்க்கணும்.
ಇವ್ರ ಕೈಲೇ ಮಾತಾಡ್ಸಿ,
ಕನ್ನಡ ಬರುತ್ತ ಅವ್ರಿಗೆ?
ஆத்திரப்படாத, நிதானம் நிதானம்.
ಅವ್ರ ಭಾಷೆಲ್ಲೇ ಮಾತಾಡ್ಲಿ ಬಿಡಿ. ಹಾ
ತಮಿಳಲ್ಲಿ ಬಂದ್ರೆ ಅರ್ಥ ಆಗಲ್ದವ್ರಿಗೆ ಏನು ಮಾಡ್ತಪ್ಪ?
ಹ್ಞೂ, ನಮ್ಮ ಕನ್ನಡ ಚಾನಲ್ಲು ಅವ್ರಿಗೆ.
ஒரு வருஷம் வருமானம் ஆகும்.
ಹ್ಮ್.
ಅಷ್ಟೇನ ಆಗೋಯ್ತಾ?
ಅಷ್ಟೇ ಅಲ್ಲ.
ಆಯ್.
ಲೈವ್ ತಗೋಬಿಡಿ ಇವ್ರನ್ನ ಒಂದು ಅಣ್ಣ. ಹಂಗ ಫೋನ್ ಕಿಟ್ಟಕೊಂಡ ಪೇಸ್ ನಾನು ನೀನು ಎದನ ಅವರು ಅಮ್ಮ ಲೈವ್ ಬರೋದು ಫೇಸ್ಬುಕ್ ನಿಂಗು ಒಳ್ಳೆ.
ಸ್ವಲ್ಪ ஓ அம்மா நீங்களா?